ಏನು ಬೇಕಾ? ಆ ಡ್ರೆಸ್ ಬೇಕಾ? ಯಾವ ಡ್ರೆಸ್ ಬೇಕು ನಿಂಗೆ? ಯಾವ ಡ್ರೆಸ್ ಬೇಕು? ಅದು ಬೇಕಾ? ಆ ತೊಗೊಂಡದಲ್ಲ ಅಂಥದೊಂದು ಇಲ್ಲದ ನೋಡು, ಮಮ್ಮ ತೋರಿಸ್ಲಿಕತ್ತಾಳ.
ಅಮ್ಮ ಚಂದ ಐತಿ.
ಯಾಕ ಅದ ಬೇಕಾ?
ಇದು ಬೇಡ, ಸೇಮ್ ಅಮ್ಮು ಕಲರ್ ಇದು ಇದು. ಹಾ, ಇಲ್ಲ ಇಲ್ಲ. ಇದು ಜಗನ್ನಾಥ, ಇದು ಜಗನ್ನಾಥ.
ಹಾಂ, ತಗೋ ತಗೋ, ನಿನ್ಗೆ ಯಾವ್ದು ಬೇಕಾ ತಗೋ. ಹಾಂ, ಸೇಮ್ ಸೇಮ್ ಅದ, ಸೇಮ್ ಅದ, ತಗೋ.
ಇದು ಬೇಕಾ, ಇದು ಬೇಕಾ, ಯಾವ್ದು ಬೇಕಾ?
ತಗೊಳಕತ್ತಾಳ ಅಲ್ಲಿ, ಮಮ್ಮಗೆ ಹೇಳ. ಮಮ್ಮ
ಅದ್ರೊಳಗ ಅದು
ಆಕಿ ಯಾವ್ದು ಬೇಕಾದ್ ಕೊಡಿಸುವ. ಬೇಡ, ಅದ ಆಕಿ ಯಾವ್ದು ಬೇಕಾದ್ ಕೊಡಿಸು. ಹಾಂ, ತಗೋ ತಗೋ ತಗೋ.
Give me high five.
ಹಾಂ, ತಗೋ ತಗೋ. ಹಾಂ, ತಗೋ, ಹಾಕೋ, ನೀನೇ ಹಾಕೋ, ತಗೋ. ಹಾಂ, ಹಾಕೋ. ಹಾಂ, ಅದ ಸೇಮ್ ಅದ, ಸೇಮ್ ಅದ ಅದು. ಆಯ್ತಮ್ಮ, ಕರೆಕ್ಟ್ ಅದ, ತಗೋ.
ತಗೊಂಡದಿಲ್ಲ.
ಹಾಂ, ಅಲ್ಲಿ ತೊಗೊಂಡೇವು ಬಾ.
ಅದೇ ಇದು, ಅದು ಸಣ್ಣದ, ಇದು ದೊಡ್ಡದು. ಅದೇ ಇದು.
ಹಾಂ, ಬಾ, ತೊಗೊಂಡೇನಿ ಬಾ, ರೊಕ್ಕ ಕೊಟ್ಟೇನಿ ಬಾ. ಹ್ಞೂ, ತೊಗೊಂಡೇನಿ. ಹಾಂ, ತೊಗೊಂಡೇವು ಬಾ, ಬಾರೇ. ಹಾಂ, ಕೊಡು.
ಏನಂತ ಬರ್ತದ ಇಲ್ಲಿ?
ಓಕೆ, ಸೂಪರ್.
ಏನ್ ಬರ್ತದ? ಜಗನ್ನಾಥ್ ಪುರಿಗೆ ಬಂದೀವಿ. ಇಲ್ಲಿ ನೋಡ್ರಿ, ಆಕಿದ ಅಂಗಿ.
ಹಾಂ,
ಇದ್ರ ಮೇಲೆ ಜಗನ್ನಾಥ್ ಇದ್ದಾನೆ. ಇಲ್ಲಿ ಜಯ ಜಗನ್ನಾಥ್ ಅಂತ. ಹಾ, ತಗೋ ತಗೋ.
ತಗೋ Sarvaartha.
ಇನ್ನು ತರ್ಟಿ ರುಪೀಸ್ ಕೊಡ್ಬೇಕು ಅವ್ನು.
Okay, bye, Tata. ಹಾಂ, ಬರ್ತೀಯಾ? ಬಾ.